ಬೆಳಗಿನ ತಿಂಡಿಗೆ ಅಥವಾ ಸಂಜೆ ಸ್ನ್ಯಾಕ್ಸ್ಗೆ ಈ ರೀತಿಯಾಗಿ ಮಾಡ್ಕೊಂಡು ಕುಡಿತಾ ಇದ್ದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ತುಂಬ ಇಷ್ಟಪಡ್ತೀರಾ ಮಸಾಲ ಬಾರ್ಲಿ ಗಂಜಿ ಅಂತ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಬಾರ್ಲಿಯನ್ನು ಹಾಕೋತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಅದು ಪುಟ್ ಪುಟ್ಟದಾಗಿರುತ್ತೆ, ಅಕ್ಕಿ ಥರ ಅನ್ನಿಸ್ತಾ ಇರುತ್ತೆ, ಬಟ್ ಗಟ್ಟಿ ಇರುತ್ತೆ, ರಬ್ಬರ್ ಥರ ಇರುತ್ತೆ ಸ್ನೇಹಿತರೆ. ಇದನ್ನು ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಬಿಸಿ ಮಾಡ್ಕೊತಾ ಹೋಗಬೇಕು. ಇದಕ್ಕೆ ಫ್ಲೇವರ್ಗೋಸ್ಕರ ನಾನಿಲ್ಲಿ ಒಂದು ಮೂರು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಇಷ್ಟ ಆಗೋ ಅಂಥವ್ರು ಸ್ವೀಟಾಗಿಯೂ ಕೂಡ ಮಾಡ್ಕೊಳ್ಬೋದು. ಅಂದರೆ ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ನಾವು ಅದನ್ನೆಲ್ಲ ಏನೂ ತಿನ್ನೋದಿಲ್ಲ, ಗಂಜಿನ ಗಂಜಿ ಥರನೇ ಕುಡಿಬೇಕು ಅಂತ ಅನ್ನೋರು ಉಪ್ಪು ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಏಲಕ್ಕಿನ ಮಿಕ್ಸ್ ಮಾಡಿ ಆದಮೇಲೆ ಸ್ಟವ್ ಆನ್ ಮಾಡಿ ಸುಮಾರು ಒಂದು ಐದು ನಿಮಿಷ ಬೇಕು ಸ್ನೇಹಿತರೆ. ಲೋ ಫ್ಲೇಮ್ನಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನಮಗೆ ಹೇಗೆ ಗೊತ್ತಾಗತ್ತೆ ಅದು ಆಗಿದೆ ಅಂತ ಹೇಳಿದ್ರೆ, ಕಲರ್ ಚೇಂಜ್ ಆಗತ್ತೆ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರ್ತಾ ಬರುತ್ತೆ, ಆವಾಗ ಇದು ಆಗಿದೆ ಅಂತ. ಅಲ್ಲಿ ತನಕನೂ ಕೂಡ ಯಾವುದೇ ಕಾರಣಕ್ಕೂ ನೀವು ಹೈ ಫ್ಲೇಮ್ನಲ್ಲಿ ಇಡೋದು ಬೇಡ, ಲೋ ಫ್ಲೇಮ್ನಲ್ಲಿನೇ ಇದನ್ನು ಫ್ರೈ ಮಾಡ್ಕೊತಾ ಬರೋಣ. ಇದಕ್ಕೆ ಎಣ್ಣೆ ತುಪ್ಪ ಏನೂ ಹಾಕಿಲ್ಲ, ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಏನಿಲ್ಲಿ ಮಸಾಲಗಳು ಅಂತ ಹೇಳಿದೆ ಅಲ್ವಾ, ಮಸಾಲ ಗಂಜಿ ಅಂತ, ಅದನ್ನು ನೀವು ಆಪ್ಷನಲ್ ಆಗಿ ಕೂಡ ತೊಗೊಳ್ಬೋದು. ನೋಡಿ ಇವಾಗ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಇದು ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಇದು ಒಂದೇ ಸಲ ಅಂತೂ ಫೈನ್ ಪೌಡರ್ ಆಗೋದಿಲ್ಲ, ಇಲ್ಲ ಸ್ವಲ್ಪ ತರಿ ತರಿ ಇದ್ರೂ ಏನೂ ತೊಂದರೆ ಇಲ್ಲ, ರವೆ ಥರ ಸಿಗ್ತಾ ಇರುತ್ತೆ ಗಂಜಿನಲ್ಲಿ ಅಷ್ಟೇ. ಇದು ತುಂಬ ಗಟ್ಟಿ ಬರುತ್ತೆ, ತುಂಬ ಗಟ್ಟಿ ಅಂದರೆ ಲೈಕ್ ಉದ್ದಿನ ಬೇಳೆ ಥರ ಬರುತ್ತೆ. ಸೊ ತುಂಬ ಇದು ಮಾಡ್ಕೊಳ್ಳೋದೇನು ಬೇಡ, ಬಿಟ್ಟು ಬಿಟ್ಟು ಸ್ವಲ್ಪ ಟೈಮ್ ಕೊಟ್ಟು ಕೊಟ್ಟು ಇದನ್ನು ಮಿಕ್ಸಿ ಮಾಡೋದ್ರಿಂದ ಇದು ಕೂಡ ಪೌಡರ್ ಆಗತ್ತೆ. ನೋಡಿ ಇವಾಗ ತಣ್ಣಗಾಗಿತ್ತು, ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈಗ ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡಿ ಈ ರೀತಿ ಆಗಿದೆ. ಇದು ಸ್ವಲ್ಪ ರವೆ ರವೆ ಥರನೇ ಇದೆ, ಗಂಜಿನಲ್ಲಿ ಅದು ಕೂಡ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇಷ್ಟೇ ಸಾಕು ಅಂತೇಳಿ ಮತ್ತೆ ಮಿಕ್ಸಿ ಮಾಡೋದಕ್ಕೆ ಹೋಗಲಿಲ್ಲ. ನಾವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ನೀವು ಎಷ್ಟು ದಿನ ಸ್ಟೋರ್ ಮಾಡಿದ್ರೂ ಕೂಡ ಇದು ಇರುತ್ತೆ, ಯಾಕಂದರೆ ನಾವು ಚೆನ್ನಾಗಿ ರೋಸ್ಟ್ ಮಾಡಿರ್ತೀವಿ ಅಲ್ವಾ, ಸೊ ಇದೇನೂ ಹಾಳಾಗೋದಿಲ್ಲ. ನೀವು ಒಂದ್ಸಲ ಈ ರೀತಿ ಮಾಡಿಟ್ಕೊಳ್ಳೋದ್ರಿಂದ ನೀವು ಡೈಲಿ ಇದನ್ನು ಗಂಜಿ ಕುಡಿತೀನಿ ಅನ್ನೋ ಹಾಗಿದ್ರೆ, ಅಥವಾ ಇಷ್ಟು ದಿನಕ್ಕೂ ಒಂದ್ಸಲ ಕುಡಿತೀನಿ ಅನ್ನೋ ಹಾಗಿದ್ರೆ ಅದ್ರ ಮೇಲೆ ಕ್ವಾಂಟಿಟಿಯನ್ನು ನೀವು ಡಿಸೈಡ್ ಮಾಡ್ಬೋದು, ಎಷ್ಟು ಪುಡಿ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ. ನನಗಿದು ಸುಮಾರು ಒಂದು ವಾರ ಬರುತ್ತೆ. ಕಂಟಿನ್ಯೂಸ್ ಆಗು ಇದನ್ನು ಕುಡಿಯೋದಕ್ಕೆ ಆಗೋದಿಲ್ಲ, ಇದು ಶೀತ ಅಂತ ಹೇಳ್ತಾರೆ. ಬಾಡಿ ಟೆಂಪ್ರೇಚರ್ ಜಾಸ್ತಿ ಇದೆ ಅಂದರೆ ತುಂಬ ಉಷ್ಣ ಆಗಿದೆ, ಹೀಟ್ ಆಗಿದೆ ಅಂತ ಹೇಳಿದ್ರೆ ಈ ಗಂಜಿಯನ್ನು ಕುಡಿತಾರೆ. ಮತ್ತು ವೆಯ್ಟ್ ಲಾಸ್ ಮಾಡೋರು ಕೂಡ ಈ ಗಂಜಿಯನ್ನು ಕುಡಿತಾರೆ. ಇದನ್ನು ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ ಸ್ನೇಹಿತರೆ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡೋಣ. ನಾನು ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದೀನಿ.
ನಾನಿಲ್ಲಿ ಸುಮಾರು ಎರಡು ಗ್ಲಾಸಷ್ಟು ಇಬ್ಬರಿಗೆ ಮಾಡ್ತಾಯಿದ್ದೀನಿ. ಎರಡು ಗ್ಲಾಸಷ್ಟು ನಾನು ನೀರನ್ನು ಹಾಕ್ಕೊಂಡು ಅದಕ್ಕೆ ಸುಮಾರು ಎರಡರಿಂದ ಮೂರು ಸ್ಪೂನ್ ಹಾಕೋತಾ ಇದ್ದೀನಿ. ನಾನು ಇದನ್ನು ತೆಳುವಾಗಿ ಮಾಡ್ಕೋತಾ ಇದ್ದೀನಿ, ಗಂಜಿ ಥರನೇ ಮಾಡ್ಕೋತಾ ಇದ್ದೀನಿ, ಗಟ್ಟಿಯಾಗಿ ಮಾಡ್ತಾ ಇಲ್ಲ. ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಇದನ್ನು ಗಟ್ಟಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ಅದನ್ನು ಮುಂಚೆನೇ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಚಿಟಿಗೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ಸಪ್ಪೆ ಕುಡಿಯೋದಕ್ಕೆ ಆಗೋದಿಲ್ಲ. ನೀವು ಉಪ್ಪಿಗೆ ಏಲಕ್ಕಿ ಕಾಂಬಿನೇಷನ್ ಆಗುತ್ತಾ ಅನ್ಬೋದು. ಹೌದು ಸ್ನೇಹಿತರೆ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೂ ಇದಕ್ಕೂ ಏನು ಆ ಥರ ವ್ಯತ್ಯಾಸ ಅಂತ ಅನಿಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ಹಿಂಗೆ ಬಿಡ್ದೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಗಂಟು ಗಂಟಾಗೋ ಚಾನ್ಸಸ್ ಬರುತ್ತೆ. ನೋಡಿ, ಈ ರೀತಿಯಾಗಿ ನಾವು ಇದನ್ನು ಫೈನ್ ಪೌಡರ್ ಕೂಡ ಮಾಡ್ಕೊಂಡಿಲ್ಲ, ಸ್ವಲ್ಪ ರವೆ ರವೆ ಥರ ಇರೋದ್ರಿಂದ ಅಷ್ಟು ಬೇಗ ಗಂಟು ಕೂಡ ಆಗೋದಿಲ್ಲ. ನೋಡಿ, ಇವಾಗ ಕುದೀತಾ ಇದೆ. ಇದನ್ನು ಹಿಂಗೇನೆ ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಬಿಟ್ರೆ, ನಾವು ರೋಸ್ಟ್ ಬೇರೆ ಮಾಡಿರೋದ್ರಿಂದ ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ. ನೋಡಿ, ಈಗ ಆಲ್ಮೋಸ್ಟ್ ಇದು ಕೂಡ ಆಗ್ತಾ ಬಂದಿದೆ. ವೆಯ್ಟ್ ಲಾಸ್ ಮಾಡೋರ್ಗಂತೂ ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಹೊಟ್ಟೆ ಕೂಡ ಕ್ಲೀನ್ ಆಗುತ್ತೆ ಇದರಿಂದ. ನಮಗೆ ಸ್ವಲ್ಪ ತಿಂದರೂ ಕೂಡ ಸಾಕಪ್ಪ ಹೊಟ್ಟೆ ತುಂಬಿದೆ ಅನ್ನೋ ಫೀಲ್ ಆಗುತ್ತೆ. ನಾನು ಇದಕ್ಕೆ ಆಪ್ಷನಲ್, ಇದೆಲ್ಲ ಕೂಡ ಆಪ್ಷನಲ್ಲು, ಡಯಟ್ ಮಾಡ್ತಾ ಇದ್ದೀನಿ ಅಂತ ಅನ್ನೋ ಕಾರಣಕ್ಕೆ ನಾನು ಇದನ್ನೆಲ್ಲ ಹಾಕೋತಾ ಇದ್ದೀನಿ. ನೀವು ಎನಿ ವೆಜಿಟೇಬಲ್ಸನ್ನು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಪೆಪ್ಪರ್ ಪೌಡರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕ್ಯಾರೋಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಒಂಥರ ಫ್ಲೇವರ್ ಇದೆಲ್ಲ ಸಿಗ್ತಾ ಇರುತ್ತೆ ಆ ಗಂಜಿಯನ್ನು ಕುಡಿಬೇಕಾದ್ರೆ. ನಾನು ಹೇಳ್ದಾಗೆ ನಿಮಗೆ ನೀರು ನೀರಂತ ಅನ್ನಿಸ್ತಾ ಇದೆ, ಸ್ವಲ್ಪ ತಣ್ಣಗಾದರೆ ಗಟ್ಟಿ ಕೂಡ ಆಗತ್ತೆ. ತುಂಬ ಗಟ್ಟಿ ಆಗೋದಿಲ್ಲ, ಗಂಜಿ ಥರನೇ ಇರುತ್ತೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೋದು. ಇನ್ನು ಒಂದು ಸ್ಪೂನು, ಒಂದೂವರೆ ಸ್ಪೂನಷ್ಟು ಬಾರ್ಲಿ ಪೌಡರನ್ನು ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿಗೆ ಬರುತ್ತೆ. ನೋಡಿ, ರುಚಿಯಾಗಿರೋವಂಥ ಮಸಾಲ ಬಾರ್ಲಿ ಗಂಜಿ ರೆಡಿ ಆಯಿತು ಸ್ನೇಹಿತರೆ. ಮಿಸ್ ಮಾಡದೆ ಟ್ರೈ ಮಾಡಿ. ಚಿಕ್ಕವರಿಂದ ದೊಡ್ಡೋರ ತನಕನೂ ಕೂಡ ಇದನ್ನು ಕುಡಿಬೋದು ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ ರೆಸಿಪೀಸ್ ಬೇಕು ಅಂದರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಹೋಗ್ಬರಲಾ, ಬಾಯ್ ಸ್ನೇಹಿತರೆ, ನಮಸ್ತೆ.